ಭಾರತದ ಮಾನಸಿಕ ಆರೋಗ್ಯ ಕ್ಷೇತ್ರ ಒಂದು ದೊಡ್ಡ ಬದಲಾವಣೆ ಕಾಣ್ತಿದೆ. ಇದರ ಹಿಂದೆ ಇರೋದು NIMHANS. ಬನ್ನಿ ನೋಡೋಣ. ದೇಶದ ಒಂದು ಪ್ರಮುಖ ಸಂಸ್ಥೆ ಈಗ ಇನ್ನಷ್ಟು ದೊಡ್ಡದಾಗ್ತಿದೆ. ಇದು ಎಲ್ಲರಿಗೂ ಮಾನಸಿಕ ಆರೋಗ್ಯ ಸೇವೆ ತಲುಪಿಸೋ ಒಂದು ದೊಡ್ಡ ಹೆಜ್ಜೆ. ಕರ್ನಾಟಕದ ಮೈಸೂರು ಮತ್ತು ಕಲಬುರಗಿಯಲ್ಲಿ NIMHANS ತರಹದೇ ಎರಡು ಹೊಸ ಸಂಸ್ಥೆಗಳು ಶುರುವಾಗ್ತಿವೆ. ಪ್ರತಿಯೊಂದು ಕೇಂದ್ರಕ್ಕೂ ಸರ್ಕಾರ ಬರೋಬ್ಬರಿ ನೂರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಿದೆ. ಇಲ್ಲಿ ಕೇವಲ ಚಿಕಿತ್ಸೆ ಮಾತ್ರ ಅಲ್ಲ, ಮುಂದಿನ ಪೀಳಿಗೆಯ ವೈದ್ಯರನ್ನು ತಯಾರು ಮಾಡಲಾಗ್ತಿದೆ. ಉದಾಹರಣೆಗೆ ಡಾಕ್ಟರ್ ಅಖಿಲಾ ಸೋಮನ್. ಡಾಕ್ಟರ್ ಸೋಮನ್ ಅವರ ಆಸೆಯೇ ವಿಭಿನ್ನ. ಆಯುರ್ವೇದದ ಜೊತೆಗೆ ಸೈಕಿಯಾಟ್ರಿ ಕಲಿಬೇಕು ಅನ್ನೋದು ಅವರ ಗುರಿಯಾಗಿತ್ತು. ಇನ್ನೊಬ್ಬ ಸಾಧಕರನ್ನು ನೋಡಿ, ಡಾಕ್ಟರ್ ಸಖಾರ್ದಂಡೆ ಕಸ್ತೂರಿ. ಇವರು ಮಕ್ಕಳ ಮಾನಸಿಕ ಆರೋಗ್ಯದ ಮೇಲೆ ಹೆಚ್ಚು ಗಮನ ಹರಿಸಿದ್ದಾರೆ. ಭಾರತದಲ್ಲಿ ಮಕ್ಕಳ ಮನೋವೈದ್ಯರ ಸಂಖ್ಯೆ ತುಂಬಾನೇ ಕಡಿಮೆ. ಆ ಕೊರತೆಯನ್ನ ನೀಗ್ಸೋಕೆ ಇವರು ಪ್ರಯತ್ನ ಪಡ್ತಿದ್ದಾರೆ. ಇದರ ಪರಿಣಾಮ ಎಷ್ಟರ ಮಟ್ಟಿಗಿದೆ ಅಂದ್ರೆ, ಟೆಲಿ ಮನಸ್ಸು ಸಹಾಯವಾಣಿಗೆ ಈಗಾಗಲೇ ಮೂವತ್ತು ಲಕ್ಷಕ್ಕೂ ಹೆಚ್ಚು ಕಾಲ್ಸ್ ಬಂದಿದೆ.
ಅಷ್ಟೇ ಅಲ್ಲ, ಕಳೆದ ಒಂದೇ ವರ್ಷದಲ್ಲಿ NIMHANS ಆರು ಪಾಯಿಂಟ್ ಎಂಟು ಐದು ಲಕ್ಷಕ್ಕೂ ಹೆಚ್ಚು ರೋಗಿಗಳಿಗೆ ಚಿಕಿತ್ಸೆ ನೀಡಿದೆ. ಇದರಲ್ಲಿ ಇಪ್ಪತ್ಮೂರು ಪಾಯಿಂಟ್ ಐದು ಲಕ್ಷ ಟೆಸ್ಟ್ಗಳು ಮತ್ತು ಎಂಟು ಸಾವಿರಕ್ಕೂ ಹೆಚ್ಚು ಕಠಿಣವಾದ ನ್ಯೂರೋಸರ್ಜರಿಗಳು ಸೇರಿವೆ. ನಿಜಕ್ಕೂ ದೊಡ್ಡ ಸಾಧನೆ.
ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ನಿಮ್ಹಾನ್ಸ್ನ ಮುಂದಿನ ಗುರಿಗಳು ಇನ್ನೂ ದೊಡ್ಡದು. ಮುಂದಿನ ಹೆಜ್ಜೆ ಮುನ್ನೂರು ಬೆಡ್ಗಳ ಪಾಲಿಟ್ರಾಮಾ ಸೆಂಟರ್. ಜೊತೆಗೆ ದೇಶದ ಬೇರೆ ಸಂಸ್ಥೆಗಳಿಗೂ ಮಾರ್ಗದರ್ಶನ ನೀಡಲಿದೆ. ಅಷ್ಟೇ ಅಲ್ಲ, NIMHANS ಈಗ ಗ್ಲೋಬಲ್ ಲೆವೆಲ್ನಲ್ಲೂ ಸದ್ ಮಾಡ್ತಿದೆ. ಲಿವರ್ಪೂಲ್ ಯೂನಿವರ್ಸಿಟಿಯ ರಿಸರ್ಚ್ಗೆ ಫಂಡ್ ಮಾಡ್ತಿದೆ. ಈ ನೆಟ್ವರ್ಕ್ ಹೀಗೆ ಬೆಳೀತಾ ಹೋದ್ರೆ ಭಾರತದ ಮಾನಸಿಕ ಆರೋಗ್ಯ ವ್ಯವಸ್ಥೆಯ ಭವಿಷ್ಯ ಹೇಗಿರ್ಬೋದು?